ದಿನದರ್ಶಿಕೆ ಬಿಡುಗಡೆ 25 ಮತ್ತು 25ನೇ ಸಾಲಿನ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ಮಾರ್ಗದರ್ಶಕರು, ನಮ್ಮನ್ನು ಸಮಾಜದಲ್ಲಿ ಒಂದು ಸನ್ಮಾರ್ಗದಲ್ಲಿ ಸಂಕಲ್ಪಿಸ್ತಾ ಇರ್ತಕ್ಕಂಥ ನನ್ನ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಕಲ್ಪಲ್ ಪ್ರಕಾಶ್ ಅಣ್ಣವರೇ, ಅದೇ ರೀತಿಯಾಗಿ ಆತ್ಮೀಯರು, ನಿಕಟಪೂರ್ವ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಹಾಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರು, ಒಂದು ಶಿಸ್ತಿಗೆ ಸಂಘಟನೆಗೆ ಹೆಸರುವಾಸಿಯಾಗಿರ್ತಕ್ಕಂಥ ಆತ್ಮೀಯರಾದ ಜಗದೀಶಣ್ಣವರೇ, ಹಾಗೆಯೇ ಏನು ಈ ತಂಡದ ಟೈಟ್ಲು KVJ syndicate ಅಂತ KV Jagannath ಅವರೇ, ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ಅವರೇ, ನಮ್ಮ ಭಾವನವರಾಗಿರ್ತಕ್ಕಂಥ ರಘುನಾಥ್ ಅವರೇ, ಮತ್ತು ಕೃಷ್ಣಪ್ಪನವರೇ, ಟೌನ್ CRP ಕೃಷ್ಣಪ್ಪನವರೇ, ಹಾಗೂ ನಿಕಟಪೂರ್ವ ಮತ್ತೊಬ್ಬ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಣ್ಣವರೇ, ಇತ್ತೀಚೆಗೆ ಸರ್ಕಾರಿ ನೌಕರ ಸಂಘದಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿರ್ತಕ್ಕಂಥ ಶ್ರೀಮತಿ ಚಿತ್ರಾ ಮೇಡಮ್ನವರೇ, ಎಲ್ಲರ ಹೆಸರು ಗೊತ್ತಿರ್ತಕ್ಕಂಥದ್ದೇ, ಹಾಗಾಗಿ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಬಂಧುಗಳೇ, ಇದು ಒಂದು ಸರಳವಾಗಿರ್ತಕ್ಕಂಥ ಸಮಾರಂಭ, ಅಷ್ಟೇ ಅರ್ಥಪೂರ್ಣವಾಗಿರ್ತಕ್ಕಂಥ ಸಮಾರಂಭ. ಕಳೆದ ಸುಮಾರು 2 ವರ್ಷಗಳ ಹಿಂದೆ ಅನಿಸುತ್ತೆ, 2-3 ವರ್ಷಗಳ ಹಿಂದೆ ಇಂಥದ್ದೇ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ಉಪನಿರ್ದೇಶಕರು ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದು ಶಿಕ್ಷಕರು ಬೆಲ್ಲು ಬಿಲ್ಲು ಅಂತ ನೋಡ್ಕೊಳ್ಳೋದಕ್ಕೆ ಈ ಕ್ಯಾಲೆಂಡ್ರು ಬಿಡುಗಡೆ ಆಗಬಾರ್ದು, ಆಗುವ ಉಪಯೋಗ ಆಗಬಾರ್ದು ಅಂತ ಹೇಳಿದ್ರು. ನಾನು ಅಲ್ಲಿವರೆಗೂ ಈ ಬಿಡುಗಡೆ ಕಾರ್ಯಕ್ರಮನ ಭಾಳಷ್ಟು ಲಘುವಾಗಿ ಅಂದ್ಕೊಂಡಿದ್ದೆ. ಆದರೆ ದಿನದರ್ಶಿಕೆಯ ಬಗ್ಗೆ, ದಿನದರ್ಶಿಕೆ ಶಿಕ್ಷಕರ ಜೀವನದಲ್ಲಿ ವೃತ್ತಿಯ ಮೇಲೆ ಭಾಳಷ್ಟು ಗಂಭೀರವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಅಂತ ನಾನಾದರೂ ಭಾವಿಸ್ತೇನೆ. ಕಾರಣ ಏನಂತ ಹೇಳಿದ್ರೆ, ಕೇವಲ ದಿನದರ್ಶಿಕೆಯನ್ನು ದಿನಗಳನ್ನು ಲೆಕ್ಕ ಹಾಕಿ ಸಂಬಳ ತಗೊಳ್ಳೋದಕ್ಕೆ ಮಾತ್ರ ಬಳಕೆ ಮಾಡದೆ ನಮ್ಮ ಕರ್ತವ್ಯ ಪ್ರಜ್ಞೆಯನ್ನು ಹೆಚ್ಚಿಸ್ತಕ್ಕಂಥದ್ದು ಕೂಡ ಈ ದಿನದರ್ಶಿಕೆ ಎಂಬತಕ್ಕಂಥದ್ದನ್ನು ಆ ರೀತಿಯಾಗಿ ನಾವು ದಿನದರ್ಶಿಕೆಯನ್ನು ಸ್ವೀಕರಿಸಬೇಕಾಗಿದೆ, ಅದನ್ನು ಆ ರೀತಿಯಾಗಿ ಉಪಯೋಗಿಸ್ಕೋಬೇಕಾಗಿದೆ. ಪ್ರತಿದಿನ ನಾವು ಶಾಲೆಗೆ ಹೋಗಿ ಬಂದ ಮೇಲೆ ಡೇಟನ್ನು ನೋಡಿ ಎಷ್ಟರ ಮಟ್ಟಿಗೆ ಎಷ್ಟರ ಮಟ್ಟಿಗೆ ನಾನು ಈ ದಿನವನ್ನು ಮಕ್ಕಳಿಗಾಗಿ ಬಳಕೆ ಮಾಡಿದ್ದೀನಿ, ನನ್ನ ಕರ್ತವ್ಯವನ್ನು ಎಷ್ಟು ಸದುಪಯೋಗ ಪಡಿಸಿದ್ದೀನಿ ಎಂಬತಕ್ಕಂಥದ್ದನ್ನು ನೋಡೋದಕ್ಕೆ ನಾವು ಈ ದಿನದರ್ಶಿಕೆಯನ್ನು ಬಳಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಇದು ದಿನದರ್ಶಿಕೆ ವಿಚಾರವಾಗಾದರೆ ಈಗ ಇದಕ್ಕೆ ಒಂದು ಪ್ರತ್ಯೇಕತೆ ಇದೆ. ಏನು ಅಂದರೆ, ಕೆವಿಜೆ ಸಿಂಡಿಕೇಟಿಂದ ಈ ದಿನದರ್ಶಿಕೆ ಬಿಡುಗಡೆ. ಯಾಕೆ ಈ ಸಿಂಡಿಕೇಟಿಂದ ಮಾಡಬೇಕು ದಿನದರ್ಶಿಕೆಯನ್ನು ಅಂತಂದಾಗ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಘಟನೆ ಮಾಡ್ತಕ್ಕಂಥ, ಸಂಘಗಳು ಕಟ್ಟತಕ್ಕಂಥ ಹಕ್ಕು ಎಲ್ರಿಗೂ ಇರುತ್ತೆ. ಸತತ 10 ವರ್ಷಗಳ ಕಾಲ ಜಗನ್ನಾಥ್ ಅವರು ಶಿಕ್ಷಕರ ಸೇವೆಯನ್ನು ಭಾಳಷ್ಟು ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಅವರೊಬ್ಬ ಸಂಘಟನಾ ಚತುರರು. ಯಾಕಂದರೆ ನಮಗೆ ಕಲ್ಪಲ್ ಪ್ರಕಾಶ್ ಅಣ್ಣ ಅಂತವರ ಮಾರ್ಗದರ್ಶನ ಇದೆ. ಅವ್ರು ಯಾವತ್ತೂ ಕೂಡ ದುರ್ಮಾರ್ಗದಲ್ಲಿ ಸಂಕಲ್ಪಿಸ್ತಕ್ಕಂಥವರಲ್ಲ. ವಿಶೇಷವಾಗಿ ಶಿಕ್ಷಕರನ್ನು ಭಾಳಷ್ಟು ಸನ್ಮಾರ್ಗದಲ್ಲಿ ಸಂಕಲ್ಪಿಸ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಕಲ್ಪಲ್ಲಿ ಪ್ರಕಾಶ್ ಅಣ್ಣವರ ಹಿನ್ನೆಲೆ ನಮಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ KV Jagannath ಅವರಾಗಿರ್ಬೋದು, ನಮ್ಮ ಜಗದೀಶ್ ಅಣ್ಣವರಾಗಿರ್ಬೋದು ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಸಮಾನ ಮನಸ್ಕ ಎಲ್ಲ ನಾಯಕರು, ಇಲ್ಲಿರ್ತಕ್ಕಂಥವ್ರು ಮಾತ್ರ ಅಲ್ಲ, ಅಲ್ಲಿರ್ತಕ್ಕಂಥವ್ರು ಕೂಡ ನೀವೆಲ್ಲ ಕೂಡ ನಾಯಕರಾಗಿರ್ತಕ್ಕಂಥವ್ರೆ. ಹಾಗಾಗಿ ಮೊನ್ನೆ ಚುನಾವಣೆಯಲ್ಲಿ, ಸರ್ಕಾರಿ ನೌಕರರ ಚುನಾವಣೆಯಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಪ್ರಾಥಮಿಕ ಶಾಲಾ ಶಿಕ್ಷಕರು. ಏನದು ಅಂದರೆ, ಮುಂದಿನ ದಿನಗಳಲ್ಲಿ ನಿಮಗೆ ನಮ್ಮ ಬಹುಮತ ಇದೆ ಎಂಬತಕ್ಕಂಥದ್ದನ್ನು 3ಕ್ಕೆ 2 ಗೆಲ್ಲಿಸುವ ಮೂಲಕ, 3ಕ್ಕೆ 2 ಗೆಲ್ಲಿಸುವ ಮೂಲಕ ನಮ್ಮ ಸಹಮತ, ನಮ್ಮ ಬೆಂಬಲ ನಿಮಗಿದೆ ಎಂಬತಕ್ಕಂಥ ವಿಚಾರವನ್ನು ಮೊನ್ನೆ ತೋರಿಸ್ಕೊಟ್ಟಿದ್ದಾರೆ. ಬಂಧುಗಳೇ, ಈ ಸಂಘಟನೆಯನ್ನು, ಈ ಶಿಸ್ತನ್ನು ಮತ್ತು ಸೇವಾ ಮನೋಭಾವನೆಯನ್ನು ನಾವೆಲ್ಲ ಕೂಡ ಇದೇ ರೀತಿಯಾಗಿ ಮುಂದುವರಿಸಿಕೊಂಡು ಶಿಕ್ಷಕರ ಸೇವೆಗಾಗಿ ಸದಾ ಬದ್ಧರಾಗಿ ಕಾರ್ಯನಿರ್ವಹಿಸೋಣ. ಯಾವುದೇ ಶಿಕ್ಷಣ ಅಂತಂದರೆ, ಜಗನ್ನಾಥ್ ಅಂತೂ ಶಿಕ್ಷಕರ ಸಮಸ್ಯೆಗಳಿಗೆ ಭಾಳಷ್ಟು ಪ್ರಾಮಾಣಿಕವಾಗಿ ಸ್ಪಂದಿಸ್ತಕ್ಕಂಥ ವ್ಯಕ್ತಿ. ಇನ್ನೊಂದು ಅನುಮಾನ ಇರ್ಬೋದು, ಜಗನ್ನಾಥ್ ಅವರು ಮುಂದಿನ ದಿನಗಳಲ್ಲಿ, ಮೊನ್ನೆ ಏನೋ ಸ್ವಲ್ಪ ಎಡವಟ್ಟಾಗಿದೆ, ಮುಂದಿನ ದಿನಗಳಲ್ಲಿ ನಾಯಕತ್ವ ವಹಿಸ್ತಾರೋ ಇಲ್ಲೋ ಅಂತ. ಆದರೆ ನಾನಂತೂ ಇವತ್ತಿನ ದಿವಸ ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲೂ ಕೂಡ ನೀನು ಈ ಟೀಮನ್ನು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿಯನ್ನು ವಹಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಿನ್ನನ್ನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ.
ಹಾಗೆಯೇ ನಾವು ಕೂಡ ಅಷ್ಟೇ, ಶಿಕ್ಷಕರು ಮುಂದೆ ಕಳಿಸ್ಬಿಟ್ಟು ಹಿಂದೆ ಬೇರೆ ರೀತಿಯಾಗಿ ವರ್ತನೆ ಮಾಡ್ತಕ್ಕಂಥದ್ದು ಬೇಡ. ಯಾರು ನಮ್ಮನ್ನು ಮುನ್ನಡೆಸ್ತಾರೋ ಅವರಿಗೆ ಶಕ್ತಿಯನ್ನು, ಬಲವನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ನಾವು ಕೂಡ ಮಾಡಬೇಕಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಡಾಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಬಹುಮತ ಬೆಂಬಲ ನಿಮಗೆ ಈ ತಂಡಕ್ಕೆ ಸಿಗಲಿ. ಅದಕ್ಕೆ ನಾನು ಕೂಡ ನನ್ನ ಕೈ ಮೀರಿ, ನನ್ನ ಶಕ್ತಿ ಮೀರಿ ನಾನು ಕೂಡ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು, ನಾನು ಬೆಂಬಲವನ್ನು ಕೊಡೋದಕ್ಕೆ ಸದಾ ಸಿದ್ಧವಾಗಿದ್ದೀನಿ ಎಂಬತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳುತ್ತಾ, ಅವಕಾಶಕ್ಕಾಗಿ ವಂದಿಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.